ವೀಕ್ಷಕರೇ ನಮಸ್ಕಾರ. ದೊಡ್ಡಿ ಜಾತ್ರೆಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಈ ಜಾತ್ರೆ ನೋಡೋರಿದ್ದರೆ ನೀವು ಶುಕ್ರವಾರ ಶನಿವಾರ ಒಳಗೆ ಬಂದರೆ ಜಾತ್ರೆ ನೋಡ್ಬೋದು. ಸುಮಾರಾಗಿ ಸೇರಿದೆ. ಮುಂಚೆಲ್ಲ ಚೆನ್ನಾಗಿ ಸೇರುತ್ತೆ ಅಂತ ಸೇರ್ತಾ ಇತ್ತು ಅಂತ ಹೇಳಿದ್ರು, ಈಗ ಕಡಿಮೆ ಆಗಿದೆ ಅಂತ. ನೋಡೋರಿದ್ದರೆ ನಾಳೆ ನಾಡ್ದ್ರಲ್ಲಿ ಬಂದರೆ ನಿಮಗೆ ಜಾತ್ರೆ ನೋಡ್ಲಿಕ್ಕೆ ಸಿಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇಲ್ಲಿಯ ವ್ಯಾಪಾರ ವಹಿವಾಟು ಹೇಗಿದೆ ನೋಡೋಣ, ತಿಳ್ಕೊಳ್ಳೋಣ ಬನ್ನಿ. ಯಾವರವಣ? ಶಿವಾರ. ಹಾಂ ಹಾಂ, ಇವೆರಡು ಜೋಡಿನಾ? ಹಾಂ, ಇಲ್ಲಿ ವರ್ಷ ವರ್ಷ ಬರ್ತೀರಾ ದೊಡ್ಡಿಗೆ?
ವರ್ಷ ವರ್ಷ.
ಹೌದಾ?
ಹ್ಞೂ, ಒಂದು
ಮುಂಚೆ ಅವಾಗ ಭಾರಿ ಇತ್ತಂತ ಅವಾಗ?
ಅಯ್ಯೋ ಆವಾಗ ಅಷ್ಟು ಎಲ್ಲಿ ಇವಾಗ ಅಲ್ಲಿ ಊರು ಗಂಟೆ ಹತ್ತತ್ರ ಹೋಗ್ಬಿಟ್ಟಿತ್ತು.
ಹಾಂ, ಹೌದಾ?
ಈ ಪಕ್ಕ ಬಂಟಳ್ಳಿ ಅದು ಇದು ಗಂಟ ನಾವು ಬರೋಷ್ಟತ್ರ ಜಾಗ ಇಲ್ಲಿ ಸಿಕ್ದಿರೋನ ಬೇರೆ ಇರ್ತಾ ಇತ್ತು.
ಹಾಂ, ಹೌದಾ?
ಹ್ಞೂ,
ಹಾಂ, ಹೌದಾ? ನೋಡಿ ಪಾಪ. ಹಾಂ, ಯಾಕೆ ಹಂಗಾಗೋಯ್ತು?
ಗೊಡ್ಡೆ ಸಾಕೋರಿಲ್ಲಲ್ಲ, ಸಾಕೋರ್ ಬೇಕಲ್ಲ.
ಹಾಂ ಹಾಂ, ನೋಡಿ ಇವರು ಈ ವಯಸ್ಸಿಗೆ ಎಷ್ಟು ಸಾಕಿರ್ಬೋದು ಇವರು.
ಹಾಂ ಹಾಂ ಹಾಂ, ಸಾಕೋರಿಲ್ಲ.
ಹಾಂ, ಎಷ್ಟು ಜೋಡಿಗಳು ಇದು ಮಾಡಿರ್ಬೋದು. ಅದೇ ಅದೇ.
ಗೊಡ್ಡು ಸಾಕೋರು ಇವಾಗ ಹುಟ್ಟಿದವ್ರು ಸಾಕಲ್ಲ,
ಹಾಂ,
ಇವಾಗ್ನವ್ರು ಸಾಕಲ್ಲ.
ಅವಾಗೆಲ್ಲ ಎಷ್ಟಕ್ಕೆ ಬರೋವು ಅಣ್ಣ ಇವು ನಿಮ್ಮ ಕಾಲದಲ್ಲಿ ಚಿಕ್ಕವರಿದ್ದಾಗ?
ಆಗಾದಾಗ ಅಷ್ಟೇ
ಒಂದು 5-6 ಸಾವಿರ ಬರೋದಾ ಅಷ್ಟೇ? ಹಾಂ,
5,000, 6,000, 7,000, 8,000, ಒಳ್ಳೆ ಅಂತಂದ್ರೆ 10,000 ಅಷ್ಟೇ.
ಅಷ್ಟೇ. ಹಾಂ, ಈಗ ನೋಡಿ ಲಕ್ಷಗಳು.
ಇವತ್ತು ಲಕ್ಷಗಳು ಲಕ್ಷಗಳು ಇವಾಗ.
ಅದೇ, ಹೌದೌದು. ಇದೆಷ್ಟು ಹೇಳ್ತೀರಾ ಇದು? 68 ಹೇಳ್ತಾ ಇದ್ದೀರಾ. ಹಾಂ, ಅದು ಒಂಟಿನ ಅದು? ಅದಕ್ಕೆ ಎಷ್ಟು ಹೇಳ್ತೀರಾ? ಹಾಂ, ಹೌದಾ? ಹಾಂ,
ಬಂಡಿದೆ ಅಲ್ಲ, ಎಣಗಳು ಹಾಕಿ ನಾನು
1 2 3 4 ಜೊತೆ.
ಹಾಕಪ್ಪ.
ಅಣ್ಣ ಇವೆಷ್ಟು ಹೇಳ್ತೀರಾ?
ಒಂದು 42 ಕಿದ್ದೀವಿ ಎರಡು ಅಲ್ಲ, ಆರಲ್ಲು.
1.40? ಅಲ್ಲೂ ಆರಲ್ಲು. ಹಾಂ ಹಾಂ ಹಾಂ, ಇವೆಷ್ಟು ಹೇಳ್ತೀರಾ ಇವು?
ಎರಡು ನಾರಲ್ಲ.
1.30. ನಿನ್ನೆ ಬಂದ್ರಾ? ಯಾವತ್ತು ಬಂದ್ರಿ?
ಇವಾಗ ನಾವು ಇವತ್ತು
ನಿನ್ನೆ ಬಂದ್ರಿ. ಇವತ್ತು ಪರವಾಗಿಲ್ಲ, ವ್ಯಾಪಾರ ಶುರುವಾಗಿದೆಯಾ?
ಇನ್ನೆಲ್ಲ ಸರ್
ಇಲ್ಲ ಇಲ್ಲ, ವ್ಯಾಪಾರಗಾರರು
ಹಾಂ,
ಇನ್ನು ಇದಕ್ ಮೇಲೆ
ಇಳಿತಾರೆ.
ಹೌದಾ?
ಹಾಂ, ಇನ್ನೊಂದು 10 ಕಿಲೋ ವ್ಯಾಪಾರಗಾರ.
Okay okay. ಹಾಂ,
ಇವತ್ತಿಂಕ ಬರ್ತಾನೆ ಗೊಡ್ಡು ಇವಾಗೆ ಬರ್ತಾರೆ.
ನಿನ್ನೆ ಒಂದು ಯಾವ ಒಂದು 6 ಜೊತೆ ಹೋದ್ವು.
ಹೌದಾ?
ಹ್ಞೂ,
ಓಕೆ. ಅವು ಎತ್ತುಗಳು ಎಷ್ಟು ಹೇಳ್ತೀರಾ ನೀವು? ಆರಲ್ಲ? ಹಾಂ, ಚೆನ್ನಾಗಿದ್ದಾವೆ. ಕೆಲಸಕ್ಕೆಲ್ಲ ನೀವು ಕೆಲಸ ಮಾಡಿದ್ದೀರಾ?
ಕೆಲಸ ಮಾಡ್ಯಾರ.
ಓ, ಬಂಡಿನಲ್ಲಿ ಇದೇ ಬಂಡಿ ಹೊಡ್ಕೊ ಬಂದ್ರಾ?
ಇದೇ ಕಡೆ ಈ 3 ಜೊತೆ ಇದು ಈ ಬಂಡಿ ಕಟ್ಟಿಬಿಟ್ಟು ಹಿಡ್ಕೊಂಡು ಹೋದ್ರು.
ಬಂಡಿ ಹೊಡ್ಕೊ. ಹಾಂ, ಇದೇ ನೆರಳಾಗ್ಬಿಡುತ್ತೆ, ಚೆನ್ನಾಗಿದೆ. ಬಂಡಿದು ಬಂದರೆ ನೆರಳಿಗೇನು ತೊಂದರೆ ಇರೋಲ್ಲ. ಮೇಲೆ ಒಂದು ಟಾರ್ಪಲ್ ಹಾಕೊಬಿಟ್ರೆ ನೆರಳಾಗ್ಬಿಡುತ್ತೆ.
ಹಾಂ, ನೋಡಿ ಹಾಕ್ಕೊಂಡು.
ಹೌದೌದು.
ಯಾವ್ರವಣ ನೀವು?
ಅಣ್ಣ ಮರಳಣ್ಣಿ ಅಣ್ಣ.
ಮರಳಿಯವರಾ? ಹಾಂ ಹಾಂ ಹಾಂ. ಬನ್ನಿ ಮಧ್ಯೆ ಬನ್ನಿ. ನಿಮ್ಮ ಹೆಸರು ಹೇಳಿ?
ಪ್ರಜ್ವಲ್.
ಪ್ರಜ್ವಲ್. ಮರಳಿಹಳ್ಳಿ ಅಂದ್ರಲ್ಲ?
ಹಾಂ,
ಇನ್ನೂ ಅಲ್ಲಿ ಹಾಕಿಲ್ಲ?
ಇನ್ನೂ ಇಲ್ಲ.
ಎಷ್ಟು ಹೇಳ್ತೀರಾ?
75 ಹೇಳ್ತಿದ್ರು.
75. ಕಟ್ಸ್ಕೊಳ?
ಹ್ಞೂ ಅಣ್ಣ.
ಹಾಂ ಹಾಂ, ಚೆನ್ನಾಗಿದ್ದಾವೆ. ತಮ್ಮ ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ, ಜೋರಾಗಿ ಹೇಳಿ.
939380518307.
ಹಾಂ, ಆಯ್ತು ಆಯ್ತು. ಯಾವ್ರವಣ? ಎಷ್ಟೆಲ್ಲಾಗವ ಇವು? ಕಡೆನಾ? ಎಷ್ಟು ಹೇಳ್ತೀರಿ ರೇಟು? 1.30. ಕೇಳ್ತಾ ಇದ್ದಾರಾ? ಎಷ್ಟು ಕೇಳ್ತಾರೆ? 1.20 ಕೇಳಿದ್ರೆ ಕೊಟ್ಟಿಲ್ಲ. 15 20. ಹಾಂ, ಇವು ಇನ್ನೂ ಎಲ್ಲ ಹಾಕಿಲ್ಲಲ್ಲ? ಇವಾಗ ಬಿದ್ದಾವೆ. ಇದು ಎಷ್ಟು ಹೇಳ್ತೀರಾ? ಹಾಂ ಅಣ್ಣ, ಇದು ಯಾವ್ದು? ಇದು ಹಬ್ಬದವ್ರಿನಾ? ಎಷ್ಟೆಲ್ಲ ಐತಣ್ಣ?
60.
60,000ನಾ? ಅಲ್ಲೂ
4.
ಹಬ್ಬ ಮಾಡಿದ್ದೆ ಚೆನ್ನಾಗಿ?
ಹ್ಞೂ, ಮಾಡ್ತೇವೆ.
ಹೌದಾ? ಈ ತಮಿಳ್ನಾಡು ತಳಿ ಜಾತಿ ಅಲ್ವಾ ಇದು?
ಹಾಂ, ತಮಿಳ್ನಾಡು.
ಅದೇ ಅದೇ, ಇಲ್ಲಿ ಸುಮಾರು ಬಂದಿದ್ದಾವೆ ಈ ಥರ ತಮಿಳ್ನಾಡು ಜಾತಿಗಳು. ಹಾಂ, ಯಾವ್ದು?
ಶೆಳಗ್ನಳ್ಳಿ.
ಹಾಂ ಹಾಂ, ಅಲ್ಲಿ ಮಧ್ಯೆ ಬಾ ನಿಂತ್ಕೊಳ್ಳೋಣ.
ಅಲ್ಲಿಂದ
ನೀನು ಹೋಗು.
ನಿಮ್ಮ ಹೆಸರು ಅಣ್ಣ?
ಲಕ್ಷ್ಮಪ್ಪ.
ಲಕ್ಷ್ಮಪ್ಪ.
ಲಕ್ಷ್ಮಪ್ಪ. ಎಷ್ಟೆಲ್ಲಾಗವೆ?
ಎರಡಲ್ಲ ಅಣ್ಣ.
ಎರಡೆರಡಲ್ಲಿ
ಹೌದಾ, ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಾ. ನೀವು ವ್ಯವಸಾಯ ಮಾಡಿದ್ದೀರಾ ಅಥವಾ ವ್ಯಾಪಾರನಾ?
ಅಣ್ಣ ವ್ಯವಸಾಯ ಮಾಡ್ತೇವೆ ಮತ್ತು ಹಬ್ಬಕ್ಕೆ ಹೋಗ್ತೇವೆ ಅಣ್ಣ.
ವ್ಯವಸಾಯ ಮಾಡಿದ್ವಿ.
ಇವು ಹಬ್ಬಕ್ಕೆ ಹೋಗ್ತಾವಾ?
ಹ್ಞೂ, ಹಬ್ಬಕ್ಕೆ
ಹಬ್ಬದಲ್ಲೇ ಹೋಗ್ತೇವೆ.
ಹೌದಾ?
ಹೌದಣ್ಣ.
ಇವೆರಡು ಜೋಡಿ ಜೋಡಿ ಮೇಲೆ ಹೋಗ್ತಾವಾ ಹಬ್ಬಕ್ಕೆ?
ಹಾಂ, ಜೋಡಿನಲ್ಲಿ ಹೋಗ್ತೇವೆ ಅಣ್ಣ.
ಹಾಂ ಹಾಂ. ಹಬ್ಬ ಚೆನ್ನಾಗಿ ಮಾಡಿದಾವ?
ಹಾಂ,
ಮಾಡವೆ 2 ವರ್ಷ.
ಹಾಂ, 4 ಹಬ್ಬ ಹಾಕಿದಾವ.
4 ಹಬ್ಬ ಹಾಕಿದ್ದೀರಣ್ಣ.
ಓಹೋ, ಕೆಲಸನೂ ಮಾಡ್ತೀರಾ, ಹಬ್ಬಕ್ಕೂ ಬಿಡ್ತೀರಾ?
ಹ್ಞೂ ಅಣ್ಣ, ಆರಂಭನೂ ಮಾಡ್ತೀರಿ, ಹಬ್ಬದಲ್ಲಿ ಚೆನ್ನಾಗಿ ಹೋಗ್ತೇವೆ.
ಹಾಂ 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 ಹಾಂ, ಭಾಳ ಚುರುಕಿದ್ದಾವೆ. ಹಾಂ, ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಒಂದ್ಸರಿ ಹೇಳ್ರಿ.
ನನ್ನ ಹೆಸರು ಅನಿಲು.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9380675316.
ಎಷ್ಟು ದೂರ ಆಗುತ್ತೆ ನಿಮ್ಮ ಊರಿಗೆ?
ಇಲ್ಲಿಂದ ಒಂದು 6 ಕಿಲೋಮೀಟ್ರ್.
ಅಷ್ಟೇನಾ? ಓಕೆ. ನಿಮ್ಮ ಕಡೆ ಎಲ್ಲ ಹಬ್ಬ ಜಾಸ್ತಿ ಅಲ್ಲ?
ಹ್ಞೂ ಅಣ್ಣ, ತುಂಬ ಹಬ್ಬ ಆಗುತ್ತೆ.
ಈ ಕಡೆ ಹಬ್ಬ ಕಮ್ಮಿ ನಮ್ಮ ಕರ್ನಾಟಕದಾಗ, ಈ ತಮಿಳ್ನಾಡು ವಿಪರೀತ ನೋಡಿ.
ಹಾಂ, ಅದೇ ಅದೇ, ಅಲ್ಲಿ ಜಾಸ್ತಿ.
ಈ ತಿಮ್ಮಸಂದ್ರದಾಗ ನಾಳೆ 23ಕ್ಕೆ ಹಾಕ್ಯವೆ.
ಹೌದಾ?
ಹ್ಞೂ, ಇವತ್ತು ಆಗ್ಬೇಕಾಗಿತ್ತು, ಇವತ್ತು ನಾವು ಈ ಬರ್ಬೇಕಾಗಿತ್ತು ಎತ್ತು.
ಹಾಂ ಹಾಂ
ಯಾರೋ ಏನೋ ತೀರೋದ್ರಂತೆ, ಅದಕ್ಕೆ 23ಕ್ಕೆ ಮೂರ್ಖ ಹಾಕ್ಯವ್ರಿ.
ಹಾಂ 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 ಹಾಂ, ಚೆನ್ನಾಗಿದಾವಣ್ಣ. ಇವೆಲ್ಲ ನಿಮ್ಮವೇನಾ?
ಹ್ಞೂ,
ಇವು ಕರುಗಳು ಎಷ್ಟು ರೇಟು?
ಅವು ಕರುಗಳು 60 ಹೇಳ್ತಾವ್ರೆ.
60. ಈ ಹಬ್ಬಕ್ಕೆ ಹೋಗ್ಬೇಕು ಅಂದರೆ ಅಲ್ಲಿ ಹಾಕಿರ್ಬೇಕಾ ಹೆಂಗೆ? ಯಾವ ಥರ ಕರುಗಳು ಬಿಡ್ತೀರಾ ನೀವು?
ಅಣ್ಣ, ಬೀಜದ ವರಿ ಇರಬೇಕು,
ಅಲ್ಲಿ ಹಾಕಿದ್ರು ಬೀಜ ಇರಬೇಕು.
ಬೀಜ ಇರ್ಬೇಕಾ?
ಬೀಜ ಇರಬೇಕು, ಫುಲ್ಲು ರ್ಯಾಶ್ ಆಗಿರಬೇಕು.
ಹಾಂ, ರ್ಯಾಶ್ ಆಗಿರಬೇಕು. ಅಲ್ಲಿ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ ಬಿಡ್ತೀರಾ?
ಅಲ್ಲಾಗದಿದ್ರು ಫುಲ್ಲು ರ್ಯಾಶ್ ಆಗಿರಬೇಕು.
ಇಲ್ಲ, ಅಲ್ಲಿ ಹಾಕ್ತಿದ್ರೆ ಎಳಗರು ಇರ್ತದೆ, ಹೋಗೋಕ್ಕಾಗಲ್ಲ.
ಇಲ್ಲ ಹೋಗ್ತವೆ, ಒಂದೊಂದು ಹೋಗ್ತವೆ,
ಹೋಗಲ್ಲ, ಹೋಗ್ತವೆ.
ಹಿಮ್ಮತ್ತಿರ್ಬೇಕು.
ಹಾಂ, ಎರಡಲ್ಲಿ ಹಾಕಿದ ಮೇಲೆ ರ್ಯಾಶ್
ರ್ಯಾಶ್
ಹಾಂ ಹಾಂ ಹಾಂ,
ಆಗಿರಬೇಕು, ಬೀಜದ ಮೇಲೆ ಇರಬೇಕು.
ಆಗಿ ಹೋಗ್ತವೆ. ಬೀಜದ ಮೇಲೆ ಇರಬೇಕು.
ಯಾಕೆ ಬೀಜದ ಮೇಲೆ ಇರಬೇಕು?
ಸ್ವಲ್ಪ ಸ್ವಲ್ಪ ರ್ಯಾಶ್ ಇರ್ತದೆ,
ಒಯ್ ಹಿಮ್ಮತ್ತಿರ್ತದೆ ಅದು. ಹಿಮ್ಮತ್ತು ರೋಷ
ಹಾಂ ಹಾಂ ಹಾಂ, ರೋಷ ರೋಷ ಜಾಸ್ತಿ ಇರುತ್ತೆ.
ಓಡೋ ಒಂದು ಸ್ಪೀಡ್ ಇರ್ತದೆ, ರೋಷ ಇರ್ತದೆ.
ಹಾಂ,
ರೋಷ ಇದ್ರೆ ತಾನೇ ಎತ್ತು ಹೋಗೋದ ಜನದಾಗ.
ಅದೇ ಅದೇ, ಹೌದೌದು. ಹಾಂ, ಅವೆಲ್ಲ ನೀವು ಟ್ರೈನಿಂಗ್ ಕೊಡ್ತೀರಾ?
ಹಾಂ ಅಣ್ಣ, ಟ್ರೈನಿಂಗ್ ಕೊಡ್ತಾರೆ
ಹಾಂ,
ನಾವೆಲ್ಲ ಖಾಲಿ ಎತ್ತನು ಆ ಕರುಗಳನ್ನ ಬಿಟ್ಟೇ ಬಿಟ್ರನ.
ಎಷ್ಟು ದಿನ ಟ್ರೈನಿಂಗ್ ಕೊಡ್ಬೇಕು?
ಅಣ್ಣ. ನಾವು ಕರುಗಳಲ್ಲಿ ಒಂದು ವಾರ ಟ್ರೈನಿಂಗ್ ಕೊಟ್ಟರೆ, ಆಮೇಲೆ ಚಿಕ್ಕ ಹಬ್ಬಗಳಲ್ಲಿ ಹಾಕೊಂಡು ಆಮೇಲೆ ದೊಡ್ಡ ಹಬ್ಬಲ್ಲಿ ಹಾಕೋದು.
ಹಾಂ ಹಾಂ ಹಾಂ, ಹಾಗೆ. Okay okay. ಅಣ್ಣ, ಇವ್ಯಾರವು ನಿಮ್ದಾ?
ಮಾತಾಡ್ತಾರೆ ನೋಡಿ ಅವರು ಓನರು.
ಅವರಾ? ಎಷ್ಟು ಹೇಳ್ತಾರೆ ಇವರು?
ಅವ್ರು ಎಷ್ಟು ಹೇಳ್ತಾರೆ ಗೊತ್ತಿಲ್ಲ.
ಬರ್ರಿ ಮತ್ತೆ. ಅಲ್ಲ,
ಹಾಂ, ಅಲ್ಲಿ ಬನ್ನಿ ಅವರು.
ಇವು ಚೆನ್ನಾಗಿದ್ದಾವೆ. ಇವು ಎಷ್ಟು ಎಷ್ಟು ಹಬ್ಬ ಮಾಡಿದಾವೆ ಅಂದರೆ ಇವು?
ಐದು ಹಬ್ಬ ಅಣ್ಣ.
ಇದು ಐದು ಹಬ್ಬ ಮಾಡಿದಾವಣ.
5 ಹಬ್ಬ ಮಾಡಿದಾವೆ.
ಹಾಂ, ಗೋಪ್ಸಂದ್ರ ಟ್ರೈನಿಂಗ್ ಮಾಮೂಲಿ ಕೆರೆಯಲ್ಲಿ
ಟ್ರೈನಿಂಗ್ ಯಾವ ಥರ ಕೊಡ್ತೀರಾ ನೀವು?
ಕೆರೆಯಲ್ಲೇ ಓಡಿಸ್ತೀರಿ,
ಈಜು ಓಡಿಸ್ತೀರಾ?
ಹಾಂ, ಈಜು ಓಡಿಸ್ತೀರಿ,
ಈಜು ಓಡಿಸ್ತೀರಿ,
ಹಾಂ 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 ಹಾಂ.
ಬೆಳಗ್ಗೆ ಟೈಮ್ ವಾಕಿಂಗ್ ಮಾಡಿಸ್ತೀರಿ, ಆ ಥರ ಮಾಡಿ ದೊಡ್ಡ ದೊಡ್ಡ.
ಅಷ್ಟು ಓಡ್ತಿರುತ್ತಲ್ಲ ಅಲ್ಲಿ ಹಬ್ಬಗಳಲ್ಲಿ ರ್ಯಾಶಾಗಿ, ಅವು ಮಾಲೀಕ ಕಂಡ್ರೆ ಹಂಗೆ ನಿಂತ್ಕೊಬಿಡುತ್ತಲ್ಲ ಅವು.
ಹಾಂ ಹಾಂ, ಗೆತ್ತ ಆಚೆ ಬಂದಮೇಲೆ ಸ್ಲೋ ಹೋಗ್ತಾವಣ್ಣ.
ಹಾಂ, ಸ್ಲೋ ಆಗ್ಬಿಡ್ತವೆ.
ಗೆತ್ತಲ್ಲಿ ಹ್ಞೂ ಗೆತ್ತಲ್ಲಿ
ಅಲ್ಲ, ಓನರ್ ಇದ್ದಾಗ ಅವಕ್ಕೆ ಓನರ್ಗೇನು ಮಾಡಲ್ಲ ಅವಲ್ವಾ?
ಏನು ಮಾಡೋದಿಲ್ಲ ಅಣ್ಣ,
ಹಾಂ, ಏನು ಮಾಡಲ್ಲ, ಓನರ್ಗೆ ಏನು ಮಾಡಲ್ಲ.
ಅದೇ ಅದೇ, ಬೇರೆಯವ್ರು ಬಂದರೆ ಅವಕ್ಕೆ ಎಲ್ಲ
ಸಾಕಿರ್ತಾರಲ್ಲ
ಹಾಂ, ಬೇರೆಯವ್ರು ಬಂದರೆ ರೈಸ್ ಆಗ್ತವೆ.
ರೋಷ. ಹಾಂ, ಓನರ್ ಬಂದ ತಕ್ಷಣ ಸುಮ್ಮನೆ ಆಗ್ಬಿಡ್ತಾವೆ, ನೋಡಿದ್ದೀನಿ ನಾನು.
ಸುಮ್ಮನೆ ಆಗ್ತವೆ.
ಹಾಂ, ನಿಮ್ಮ ಹೆಸ್ರು ಹೇಳಿ?
ನಮ್ಮ ಹೆಸ್ರು ಆನಂದ್ ಅಂತ.
ಆನಂದ್. ತಮ್ಮ ಮೊಬೈಲ್ ನಂಬರ್ ಹೇಳಿ.
ಹಾಂ, ಮೊಬೈಲ್ 6363548833.
ನಿಮ್ಮ ಊರ ಹೆಸ್ರು ಹೇಳಿ?
Chagnahalli.
Chennalli.
ಹಾಂ,
ಹಾಂ, ಹೌದಾ? ಅದೇ ಹಳ್ಳಿಕಾರು. ಇವು ಎಷ್ಟು ಹೇಳ್ತೀರಾ?
ಅಲ್ಲಿದ್ದಾರೆ. ಹಾಂ,
1.5 ಹೇಳ್ತಾವ್ರಾ? ಇರಲಿ ಬಿಡಿ. ಹಾಂ,
ಒಂದೂವರೆ ಹೇಳ್ತಾರೆ.
ಅದೇ ಅದೇ.
ಅವ್ರು ಬರ್ತಾ ಇದ್ದಾರೆ ಇರಿ ಎತ್ತುಗಳು.
ಇದು ಇದಕ್ಕೆ ಬಿತ್ತನೆಗ ಅಥವಾ ಹಬ್ಬಕ್ಕ?
ಇಲ್ಲ ಸರ್, ಬೇರೆ.
ಅದು ಬಿತ್ತನೆ ಅಣ್ಣ, ಹಳ್ಳಿಕಾರ್.
ಅದೇ ಅದೇ, ಬಿತ್ತನೆ ಮರಿ. ಅಣ್ಣ, ಯಾವ್ದು ಅಣ್ಣ ಇದು? ಅಲ್ಲಿ ಹಾಕಿದಾವ? 4. ಹಾಂ ಹಾಂ ಹಾಂ. ಎಷ್ಟು ಹೇಳ್ತೀರಿ ವ್ಯಾಪಾರ? 1.5 ಹೇಳ್ತೀರಾ? ಸಮಯ ಯಾರವು? ಬಾಣ ಒಂದು ನಿಮಿಷ, ನೀನು ನಿಂತ್ಕೊಂಡಿಲ್ಲಿ.
ಸ್ವಾಮಿ, ನಿಮ್ಮ ಹೆಸರು ಹೇಳಿ?
ನಾಗರಾಜು.
ನಾಗರಾಜ್ ಅವರೇ, ಯಾವ ಊರು?
ಮಾದಾಪುರ, ನಾಗಾಪುರ.
ಮಾದಾಪುರ. ಹಾಂ ಹಾಂ ಹಾಂ.
ನಾಗಾಪುರ.
ಇನ್ನೂ ಎಲ್ಲ ಹಾಕಿಲ್ಲಲ್ಲ?
ಇನ್ನೂ ಇಲ್ಲ, ಒಂದು ವರ್ಷದ ಕರ.
ಹಾಂ. ಎಷ್ಟು ಹೇಳ್ತೀರಾ ಇವಕ್ಕೆ?
ಈಗ 1.45 ಹೇಳ್ತೀವಿ.
1.45. ಏನು ಹಬ್ಬಕ್ಕೆ ಹೋಗ್ತಾವ ಇವು?
ಇಲ್ಲ ಇಲ್ಲ, ಮನೆ.
ವ್ಯವಸಾಯಕ್ಕೆ.
ಎಸ್.
ಹಾಂ ಹಾಂ ಹಾಂ. ಯಾವತ್ತು ನಿನ್ನೆ ಬಂದ್ರಾ?
ಮೊನ್ನೆ ಸಾಯಂಕಾಲ ನೈಟ್ 7 ಗಂಟೆ.
ಇನ್ನು 3 ದಿನ ಇರ್ತೀರಾ?
ಇನ್ನೂ 3 ದಿವಸ ಇರ್ತೀವಿ, ಶುಕ್ರವಾರ ಶನಿವಾರ ಗಂಟೆ ಇರ್ತೀವಿ.
ಹಾಂ ಹಾಂ, ಅದೇ ಅದೇ. ಯಾರಾದರೂ ಬರೋರಿದ್ರೆ ಶನಿವಾರದೊಳಗೆ ಬಂದರೆ ಒಳ್ಳೆ ಜಾತ್ರೆ ನೋಡ್ಬೋದು.
ಅಷ್ಟೇ ಕೊಟ್ಬಿಡೋದು, ಕೊಡ್ಬೋದು. ಹ್ಞೂ.
ಹಾಂ. ಅಣ್ಣ, ಇವು ಅಲ್ಲೂ
ನಾಲ್ಕು ನಾಲ್ಕು ನಾಲ್ಕು.
ನಾಲ್ಕು ನಾಲ್ಕಾ?
ಹ್ಞೂ.
ಹಾಂ, ಚೆನ್ನಾಗಿದ್ದಾವೆ. ಇದು ಯಾವೂರವು?
ನಮ್ಮ ಬೈರನ್ ದೊಡ್ಡಿ.
ಹಾಂ ಹಾಂ. ನಿಮ್ಮ ಹೆಸರು?
ಮಹೇಂದ್ರ.
ಮಹೇಂದ್ರ. ಇದು ಶೋಕಿಗೆ ಮಾತ್ರನಾ ಅಥವಾ ಕೆಲಸ ಮಾಡಿ?
ಇಲ್ಲ, ಕೆಲಸಕ್ಕೂ ಎರಡಕ್ಕೂ.
ಎರಡಕ್ಕೂ ಆಗುತ್ತೆ. ಅದೇ ಅದೇ, ಶೋಕಿಗೂ ಆಗುತ್ತೆ, ಕೆಲಸಕ್ಕೂ ಆಗ್ತದೆ.
ಹ್ಞೂ.
ಹಾಂ, ವ್ಯಾಪಾರ ಎಷ್ಟು ಹೇಳಿದ್ರಿ?
2.5.
2.5 ಹೇಳ್ತೀರಾ? ಎಲ್ತಾ ಬಂದ್ರಿ ನೀವು?
ನಾವು ಸಪ್ಲಂ ಬರ್ತೀವಿ.
ಸಪ್ಲಮದಲ್ಲಿ.
ಹ್ಞೂ.
ಹಾಂ ಹಾಂ ಹಾಂ. ಇಲ್ಲಿ ದೊಡ್ಡಿಗೆ ವರ್ಷ ವರ್ಷ ಬರ್ತೀರಾ?
ವರ್ಷ ವರ್ಷ ಬರ್ತೀವಿ, ವರ್ಷ ವರ್ಷ ಜಾತ್ರೆ ಮಾಡ್ಕೊಂಡು ಹೋಗೋದು.
ಹಾಂ, ಇಲ್ಲಿ ಬಂದು ಜಾತ್ರೆ ಮಾಡಿಕೊಂಡು. ಹಾಂ. ಸ್ವಾಮಿ, ಅವಾಗ ನಿಮ್ಮ ಕಾಲದಾಗ ಹೆಂಗಿತ್ತು ಜಾತ್ರೆ ಇದು?
ಫುಲ್ಗ ಸೇರ್ತಾಯಿ ಸಮಯ.
ಹೌದಾ?
ಹಾಂ, ಇವಾಗ ಕಮ್ಮಿ.
ಹಾಂ, ಕಮ್ಮಿ ಆಗ್ಬಿಡ್ತು.
ಹಾಂ, ಕಮ್ಮಿ ಆಗೈತೆ.
ಯಾಕೆ ಕಡಿಮೆ?
ಕಾಲ್ವಾಸಿಲ್ಲ, ಎಲ್ಲಿ ಗೊಡ್ಡೆ ಇಲ್ಲಲ್ಲ ನಮ್ಮ ನೆಟ್ಟಾಗ ಎಲ್ಲ ಸೀಮಸ್ಗಳು ಕಟ್ಕೊಂಡವ್ರೆ.
ಯಾಕೆ ಕಡಿಮೆ ಆಯಿತು? ಹಾಂ, <laughs> ಹಾಗೆ.
ಹಾಂ ಹಾಂ, ಎಲ್ಲದ
ಹಾಂ, ಅವಾಗೆಲ್ಲ ಎಷ್ಟಕ್ಕೆ ಸಿಗವು ಇವು ನೀವು ಚಿಕ್ಕವರಿದ್ದಾಗ?
ಇವಕ್ಕೆಲ್ಲ ನಾವು ಸಿಕ್ಕಿದೆ ನಾವು 40, 50 ಸಿಗ್ತಾಯಿತ್ತು.
40,000 ಸಿಗವು.
ಹಾಂ.
ಹಾಂ, ಈಗ ನೋಡಿ ಎಷ್ಟು ರೇಟ್ ಆಗೋಯ್ತು.
ಇವಾಗ ನಾಟಿ ಹಸು ಇಲ್ಲ ಸ್ವಾಮಿ, ಬೇರೆ ಸೀಮಸ್ ಬೇರೆ.
ಹಾಂ
ಒಂದೊಂದು ಹಸು, ಒಂದೊಂದು ಹಸು ಕಟ್ಕೊಂಡ್ರೆ ನಮ್ಮ ನಾಟಿ ಹಸು ಒಂದೊಂದು ಕರು ಹುಟ್ಟಿದೆ ಎಷ್ಟೋ ಇರ್ತದೆ, ಬೆಳೀತದೆ.
ಹಾಂ, ಹೌದು ಹೌದು ಹೌದು, ಅದನ್ನು ಅರ್ಥ ಮಾಡ್ಕೋಬೇಕು ಅವರು.
ಹ್ಞೂ, ಬೇರೆ ಸೀಮಸ್ಗೆ ಹೋಗ್ತಾರೆ.
ಹಾಂ, ಅದೇ
ಒಂದು ಹಳ್ಳಿ ಕರು ಒಂದೊಂದು ಕಟ್ಕೊಂಡ್ರೆ ಹಳ್ಳಿಗಳು ಉಳಿಸ್ಬೋದು.
ಕರೆಕ್ಟು ಕರೆಕ್ಟ್ ಕರೆಕ್ಟು ನೀವು ಹೇಳೋ ಮಾತು. ತಮ್ಮ ಮೊಬೈಲ್ ನಂಬರ್ ಹೇಳಿ.
8867455168.
ಹಾಂ, ಯಾರಾದರೂ ಹೆಚ್ಚಿನ ಮಾಹಿತಿ ಬೇಕೋ ನಿಮ್ಗೆ ಕರೆ ಮಾಡ್ತಾರೆ.
ಹಾಂ, ಆಯ್ತು ಸರ್.
ಹಾಂ.